ಹಾಯ್ ಫ್ರೆಂಡ್ಸ್, ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೀನಿ. ನಾನು ನಿಮ್ಮ ಮನೆ ಮಗಳು. ಇವತ್ತೇನಪ್ಪ ಅಂತಂದರೆ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಅಮ್ಮನಿಗೆ ಸಿಂಪಲ್ಲಾಗಿ ಸೀರೆ ಉಡ್ಸೋದು ಯಾವ ರೀತಿ ಅಂತ ತೋರಿಸ್ತಾ ಇದ್ದೀನಿ. ಬನ್ನಿ. ಮೊದಲಿಗೆ ಪಲ್ಲು ಪಾಟ್ನ ತೊಗೊಂಡಿದ್ದೀನಿ, ಬ್ಲೌಸ್ನ ಕಟ್ ಮಾಡಿಬಿಟ್ಟಿದ್ದೀನಿ. ಆ ಪಲ್ಲು ಪಾಟಿಂದನೇ ಫ್ರಿಲ್ಸ್ನ ಸೆಟ್ ಮಾಡ್ಕೊತಾ ಇದ್ದೀನಿ. ನಮಗೆ ಚಿಕ್ಕ ಸೈಜ್ ಬೇಕಾ, ದೊಡ್ಡ ಸೈಜ್ ಬೇಕಾ, ಒಂದು 3 ಇಂಚಷ್ಟಾದರೆ ಚೆನ್ನಾಗಿರುತ್ತೆ. ಈಗ ಪಲ್ಲು ವೇಜ್ನ ಪಲ್ಲು ಸಹ ಸೆಟ್ ಮಾಡಿಕೊಂಡು ಕ್ಲಿಪ್ ಹಾಕ್ಕೋತಾ ಇದ್ದೀನಿ. ಇಬ್ಬರಿದ್ರೆ ಚೆನ್ನಾಗಿರುತ್ತೆ, ಇಬ್ಬರಿಲ್ಲ ಅಂತಂದ್ರೂ ಪ್ರಾಬ್ಲಮ್ ಇಲ್ಲ, ಒಬ್ಬರೇ ಕೂಡ ಸೆಟ್ ಮಾಡ್ಕೋಬೋದು. ಮಿಷಿನ್ಗೂ ಕಿಟಕಿಗೂ ಹಾಕಿಬಿಟ್ಟು ಲಾಕ್ ಮಾಡಿಬಿಟ್ಟು ಫ್ರಿಲ್ಸ್ನ ನೀಟಾಗಿ ಅರ್ಧ ಅಡಿಗೆ ಒಂದು ಪಿನ್ ಥರ ಸೆಟ್ ಮಾಡ್ಕೊಂಬಿಟ್ರೆ ನಮಗೆ ಹಾಕೋಕ್ಕೆ ಈಸಿ ಆಗುತ್ತೆ. ಒಬ್ಬರೇ ಇದ್ದರೂ ಕೂಡ ಪ್ರಾಬ್ಲಮ್ ಇರೋದಿಲ್ಲ. ನೋಡಿ, ಫ್ರಿಲ್ಸು ಐರನ್ ಮಾಡಿಕೊಂಡ್ರೂ ತುಂಬ ಚೆನ್ನಾಗಿರುತ್ತೆ. ಐರನ್ ಮಾಡ್ಕೊಂಡಿಲ್ಲ ಅಂತಂದ್ರೂ ಪರವಾಗಿಲ್ಲ. ಹೊಸ ಸೀರೆ ಆಗಿರೋದ್ರಿಂದ ನಾವು ಹೇಗೆ ಹೇಳ್ಕೊಟ್ರೆ ಹಾಗೆ ಕೂತ್ಕೊಳ್ಳುತ್ತೆ. ನೋಡಿ, ಆ ಪಿನ್ಸು ನಾವು ಸೆಟ್ ಮಾಡ್ಕೊಂಡಿದ್ದಾದಮೇಲೆ ಸೀರೆ ಅಮ್ಮನಿಗೆ ಹಾಕಿದ್ದು ಯಾವ್ದು ಬೇಡ ಅಂತಂದರೆ ಅದು ರಿಮೂವ್ ಮಾಡ್ಕೊಂಬಿಡ್ಬೋದು. ಒಬ್ಬರೇ ಇದ್ದರೆ ಈಸಿಯಾಗಿ ಈ ಥರ ಹಾಕ್ಕೋಬೋದು. ಒಂದು 3 ಮೊಳದಷ್ಟು ನಾವು ಸೆಟ್ ಮಾಡ್ಕೋಬೇಕು. 3 ಮೊಳದಷ್ಟು ನಾವು ಪಿನ್ ಹಾಕ್ಕೊಂಬಿಟ್ಟಿದ್ದೀವಿ ಅಂತಂದರೆ ಬೇಕು ಅಂತಂದರೆ ಬಿಟ್ಬಿಡ್ಬೋದು, ಇಲ್ಲ ಅಂತಂದರೆ ಹಾಗೆ ಹಾಕ್ಕೋಬೋದು. ಒಂದು 3 ಮೊಳದಷ್ಟು ಬಾರ್ಡರು ಸ್ವಲ್ಪ ಸ್ಟಿಪ್ಪಾಗಿದೆ, ಸೀರೆ ಸ್ವಲ್ಪ ಸ್ಮೂತ್ ಇದೆ, ಅದಕ್ಕೋಸ್ಕರ ಕೈಯಲ್ಲೇ ಫ್ರಿಲ್ಸ್ ಎಲ್ಲ ಚೆನ್ನಾಗಿ ಕೂತ್ಕೊಳ್ಳಿ ಅಂತೇಳ್ಬಿಟ್ಟು ಐರನ್ ಮಾಡೋ ಥರ ಇದು ಮಾಡ್ಕೋತಾ ಇದ್ದೀನಿ. ನೆರಿಗೆನೆಲ್ಲ ರೆಡಿ ಮಾಡ್ಕೋತಾ ಇದ್ದೀನಿ. ಇದಾದಮೇಲೆ ಇಲ್ಲೂ ಕೂಡ ಅಷ್ಟೇ ಪಿನ್ ಹಾಕ್ಕೋಬೇಕು. 3 ಮೊಳ ನಮ್ಮ ಕೈಯಿಂದನೇ 3 ಮೊಳ ಬರೋ ಅಷ್ಟು ಅಡ್ಜಸ್ಟ್ ಮಾಡ್ಕೊಂಡಿದ್ದೀವಿ ಅಂದರೆ ಸಾಕು. ಈಗ ರನ್ನಿಂಗ್ ತೊಗೊತಾ ಇದ್ದೀನಿ. ಸೀರೆ ರನ್ನಿಂಗಲ್ಲಿ ಒಂದು ಮುಖ ಒಂದು ಮೀಟ್ರಷ್ಟು ಪ್ಲೇನ್ ಇದೆ, ಅದನ್ನು ಹಾಗೆ ಬಿಟ್ಬಿಡ್ತಾ ಇದ್ದೀನಿ. ಬೇಡ, ಒಳಗೆ ಹಾಕ್ಬಿಡೋಣ ಅಂತಂದರೆ, ಇಲ್ಲ ಅಂದರೆ ಪಾದ ಇಡೋದಕ್ಕೂ ಎಲ್ಲ ಸರಿ ಹೋಗುತ್ತೆ. ಅದೇನೋ ಪ್ಲೈನ್ ಇದೆ, ಇದು ಡಬಲ್ ಬಾರ್ಡರ್ ಅಲ್ವಾ, ಅದಕ್ಕೋಸ್ಕರ ಆ ಪ್ಲೈನ್ ಬಿಟ್ಬಿಟ್ಟು ನೆರಿಗೆನ ಸೆಟ್ ಮಾಡ್ಕೋತಾ ಇದ್ದೀನಿ. ಒಂದೇ ಸಮನೆ ಕರೆಕ್ಟಾಗಿದೆಯಾ ಇಲ್ವಾ ಅಂತ ನೋಡಿಕೊಂಡು ಚೆಕ್ ಮಾಡಿಕೊಂಡು ಸೆಟ್ ಮಾಡಿಕೊಂಡು ಪಿನ್ನಾದರೂ ಸರಿ, ಇಲ್ಲ ಬಟ್ಟೆ ಕ್ಲಿಪ್ ಆದರೂ ಸರಿ ಹಾಕ್ಕೊಂಡು ಇಟ್ಕೋತಾ ಇದ್ದೀನಿ. ನೋಡಿ, ಸೆಟ್ ಆಯಿತು ಅಂತಂದಮೇಲೆ ಅದೇ ಥರ ಕೆಳಗಡೆಗೂ ಅಷ್ಟೇ ಹಾಕ್ಕೊಂಡು ಒಂದು ಕ್ಲಿಪ್ಪು ಹಾಕ್ಕೊಬಿಡ್ತಾ ಇದ್ದೀನಿ. ಇದೇ ಥರ ಸೆಂಟ್ರಿಗೂ ಅಷ್ಟೇ, ಮೇಲೆ ಕೆಳಗಡೆ ಸೆಂಟ್ರಿಗೂ ಮೂರೂ ಕ್ಲಿಪ್ಗಳು ಹಾಕ್ಕೊಂಡು ಲಾಕ್ ಮಾಡಿಕೊಂಡು ಇಡ್ತಾಯಿದ್ದೀನಿ. ಈಗ ಬಿಂದಿಗೆಗೆ ಒಂದು ಮಣೆ ಇಟ್ಕೊಂಡಿದ್ದೀನಿ. ಮಣೆ ಮೇಲೆ ಬಿಂದಿಗೆ ಹಾಕಿದ್ದೀನಿ. ಬಿಂದಿಗೆ ಒಳಗೆ ಅಕ್ಕಿ ಹಾಕ್ಕೊಂಡಿದ್ದೀನಿ. ಅಕ್ಕಿ ಹಾಕ್ಕೊಂಡಿರೋದ್ರಿಂದ ಅಲುಗಾಡೋದಿಲ್ಲ. ನಾವು ಕಳಶ ಇಡೋವಾಗ ಕೂಡ ಅಷ್ಟೇ ಅಕ್ಕಿ ಹಾಕ್ಕೊಂಡು ಕಳಶಕ್ಕೆ ಕಳಶದ ಸಾಮಗ್ರಿ, ಪೂಜಾ ಸಾಮಗ್ರಿ ಎಲ್ಲ ಹಾಕಿ ಸೆಟ್ ಇದು ಹಾಕ್ಕೊಂಡು ಆಮೇಲೆ ಅದ್ರ ಮೇಲೆ ಚೊಂಬು ಇಟ್ಕೊತೀವಿ. ಯಾವತ್ತೂ ಅಷ್ಟೇ ಬಿಂದಿಗೆ ಚೊಂಬು ಇಡ್ತೀನಿ. ಬಿಂದಿಗೆಗೆ ಅಕ್ಕಿನೇ ಹಾಕ್ಕೊಳ್ಳೋದು. ಅಕ್ಕಿ ಹಾಕ್ಕೊಂಡು ಅರಿಶಿನ, ಕುಂಕುಮ, ಗಂಧ ಇದೆಲ್ಲ ಬೇರೆ ವಿಡಿಯೋನಲ್ಲಿ ತೋರಿಸ್ತೀನಿ, ಕಳಶಕ್ಕೆ ಏನೇನು ಹಾಕಬೇಕು, ಅಮ್ಮನಿಗೆ ಏನೇನು ಇಂಪಾರ್ಟೆಂಟು ಅಂತ. ಆಮೇಲೆ ಡಬಲ್ಲು ಫ್ರಿಲ್ಸ್ ಬರೋ ಥರ ಹಾಕ್ಕೊಳ್ಳೋಣ, ಚೆನ್ನಾಗಿರತ್ತೆ ಅಂತ ತೋರಿಸ್ತಾ ಇರೋದು ಇವಾಗ. ಈ ಕೆಳಗಡೆ ನೆರಿಗೆಗೂ ಮೇಲ್ಗಡೆ ನೆರಿಗೆಗೂ ಒಂದು 3 ಇಂಚಷ್ಟು ಗ್ಯಾಪ್ ಬಿಟ್ಕೊಂಡ್ರೆ ಚೆನ್ನಾಗಿ ಕಾಣಿಸುತ್ತೆ. ಈಗ ಪಲ್ಲು ಪಾಟ್ನ ನೋಡಿ ಹಾಕೋತಾ ಇದ್ದೀನಿ. ಪಲ್ಲು ಚೊಂಬಿಗೆ ಒಂದು ಕಡ್ಡಿ ಕಟ್ಟಿರೋದ್ರಿಂದ ನಾವು ಹೇಳ್ದಂಗೆ ಕೇಳತ್ತೆ. ಹೂವು ಅದು ಹಾರ ಅದು ಹಾಕ್ಕೊಳ್ಳೋದಕ್ಕೋಸ್ಕರ ಸ್ವಲ್ಪ ದೊಡ್ಡ ಕಡ್ಡಿನೇ ಕಟ್ಕೊಳ್ಳಿ. ವಿ ಶೇಪ್ ಆದರೂ ಹಾಕ್ಕೋಬೋದು, ಇಲ್ಲ ಯು ಶೇಪ್ ಆದರೂ ಹಾಕ್ಕೋಬೋದು, ಇಲ್ಲ ಟ್ರಯಾಂಗಲ್ ಶೇಪ್ ಆದರೂ ಹಾಕ್ಕೋಬೋದು, ಇಲ್ಲ ನಾವು ವೇರ್ ಮಾಡ್ತೀರಲ್ಲ ಪಲ್ಲು ಯಾವ ಥರ ಆ ಥರ ಆದರೂ ಹಾಕ್ಕೋಬೋದು. ಎಷ್ಟು ಬೇಕೋ ಅಷ್ಟು ಬಿಟ್ಕೊಂಡು ಮುಂದ್ಗಡೆಗೆ ಹಿಂದ್ಗಡೆ ಬಿಟ್ಬಿಡ್ಬೇಕು. ನೀವು ಸೊಂಟ ಹೇಗೆ ಕಾಣುತ್ತೆ, ಸಣ್ಣಕ್ಕೆ ಸೊಂಟ ಕಾಣುತ್ತೆ. ಕೆಳಗಡೆ ನೆರಿಗೆಗಳು, ಮೇಲ್ಗಡೆ ಸೊಂಟ, ಅದ್ರ ಮೇಲ್ಗಡೆ ನಮ್ಮ ಭುಜದ ಪಾಟು ಹೆಂಗೆ ಸೇಮು ನಮಗೆ ಅಮ್ಮ ಫೋಟೋಗಳಲ್ಲಿ ಯಾವ ಥರ ಕೂತಿರ್ತಾಳೆ ಅದೇ ಥರ ಕಾಣಿಸುತ್ತೆ ನೋಡಿ. ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದ್ದಾಳೆ. ಮೇಲ್ಗಡೆ ಮುಖ, ಆಮೇಲೆ ಭುಜ, ಆಮೇಲೆ ಸೊಂಟ, ಆಮೇಲೆ ಪಾದ, ಆ ಥರ. ಹಸ್ತ ಪಾದ ಇಲ್ಲದೇ ಇದ್ದರೂ ಕೂಡ ಇದೇ ಥರ ನೀಟಾಗಿ ಒಂದು ಅರ್ಧ ಗಂಟೆಯಲ್ಲಿ ಸೀರೆ ಉಡಿಸ್ಬಿಟ್ಟು ನಾವು ಮುಖವಾಡ ಇಟ್ಟು ಜ್ಯುವೆಲ್ರಿ ಎಲ್ಲ ಹಾಕಿ ಅಲಂಕಾರ ಮಾಡ್ಕೋಬೋದು. ಇದೇ ಸೀರೆಗೆ ಹಸ್ತಪಾದ ಕೂಡ ಇಟ್ಟು ನಾವು ಪೂಜೆ ಮಾಡ್ಕೋಬೋದು. ಕೆಲವರು ಹಸ್ತಪಾದ ಇಡೋದು ಕಷ್ಟ, ಕೆಲವ್ರಿಗೆ ಈಸಿ, ಅದು ಕೂಡ ನಾವು ಸೆಟ್ ಮಾಡ್ಕೋಬೋದು ಇದೇ ಸೀರೆಗೇನೆ. ಇಲ್ಲ ಅಂತಂದರೂ ಬರೀ ಸೀರೆಗೆ ಜ್ಯುವೆಲ್ರಿ ಎಲ್ಲ ಹಾಕಿ ಅಮ್ಮನ್ನ ಪೂಜೆ ಮಾಡ್ಕೋಬೋದು. ನೋಡಿದ್ರಲ್ಲ ಫ್ರೆಂಡ್ಸ್, ಈಸಿಯಾಗಿ ಅಮ್ಮನಿಗೆ ಯಾವ ಥರ ಸೀರೆ ಉಡ್ಸೋದು ಅಂತ. ಏನೂ ಕಷ್ಟ ಇಲ್ಲ, ನೆಮ್ಮದಿಯಾಗಿ ಒಂದು ಅರ್ಧ ಗಂಟೆಯಲ್ಲೇ ನಾವು ಅಮ್ಮನ್ನ ಪೂಜೆ ಮಾಡ್ಕೋಬೋದು. ನಾನು ಸಿಂಪಲ್ಲಾಗಿ ತೋರಿಸಿದ್ದೀನಿ. ಹೇಗೆ ಕಾಣಿಸ್ತಾ ಇದ್ದಾಳೆ ನನ್ನಮ್ಮ, ನನ್ನ ಮಹಾಲಕ್ಷ್ಮಿ ಹೇಗೆ ಕಾಣಿಸ್ತಾ ಇದ್ದಾಳೆ ನೋಡಿ ಫ್ರೆಂಡ್ಸ್. ಇಷ್ಟ ಆಯಿತು ಅಂತಂದರೆ ನಿಮ್ಗೆ ಇಷ್ಟ ಇದೆಯಾ? ನಾವು ನಿಧಾನವಾಗಿ ಒಂದು 10 ನಿಮಿಷ ತಲೆ ಕೆಡಿಸ್ಕೊಳ್ದೀರ ನೆಮ್ಮದಿಯಾಗಿ ರೆಡಿ ಮಾಡಿಕೊಂಡ್ರೆ ಚೆನ್ನಾಗಿ ಕಾಣಿಸ್ತಿದೆ. ನಾನು ಇಟ್ಟಿರೋದು ಒಂದು ವಿಡಿಯೋದಲ್ಲಿ ತೋರಿಸ್ದೆ. ಈಗ ಯಾವ ಥರ ಬಿಚ್ತಾ ಇದ್ದೀನಿ, ಅದನ್ನು ಕೂಡ ತೋರಿಸ್ತಾ ಇದ್ದೀನಿ ನೋಡಿ. ಹಸ್ತಪಾದ ಇದೇ ಥರ ನಾನು ಸೆಟ್ ಮಾಡ್ಕೊಂಡಿದ್ದೀನಿ. ಏನಿಲ್ಲ, ನಾವು ಅಮ್ಮನ್ನ ಕೂಳ್ಸೋವಾಗ ಒಂದೊಂದು ಪಿನ್ನು ಹಾಕ್ಕೊಂಡ್ರೆ ಇನ್ನೂ ಸ್ಟಿಪ್ಪಾಗಿರುತ್ತೆ, ಏನೂ ಭಯ ಪಡೋಷ್ಟಿಲ್ಲ. ಎಷ್ಟು ಭಾರ ಅದು, ನಾವು ಹೂವು ಕೂಡ ಅಷ್ಟೇ ಹಾರಗಳು ಹಾಕೋದಲ್ವ, ಹಾರ ಹಾಕ್ದಾಗ ಕೂಡ ಟೆನ್ಷನ್ ಇರಲ್ಲ, ನಾವು ನೀಟಾಗಿ ಕೂಳ್ಸ್ಕೋಬೋದು. ನಾನು ಯಾವ ಥರ ಸೀರೆ ಉಡಿಸ್ದೆ ಅಂತೇಳಿ ಅದನ್ನು ತೋರಿಸ್ತಾ ಇದ್ದೀನಿ. ಹಸ್ತಪಾದನ ಕೂಡ ಯಾವ ಥರ ಸೆಟ್ ಮಾಡ್ಕೊಂಡಿದ್ದೀನಿ ಅಂತ ಡಿಟ್ಯಾಚಬಲ್ ಮಾಡೋದು ತೋರಿಸ್ತಾ ಇದ್ದೀನಿ ನೋಡಿ. ಸಿಂಪಲ್ಲಾಗಿ ಅಟ್ಯಾಚ್ ಮಾಡ್ಕೊಂಡಿದ್ದೀನಿ, ಸಿಂಪಲ್ಲಾಗಿ ಡಿಟ್ಯಾಚಬಲ್ ಮಾಡ್ತಾಯಿದ್ದೀನಿ. ಹಸ್ತಪಾದ ಇಡೋದು ಏನೋ ದೊಡ್ಡ ಕಷ್ಟ ಅಲ್ಲ, ಸಿಂಪಲ್ಲಾಗಿ ಮಾಡ್ಕೋಬೋದು. <laughs> ಈ ಪಿನ್ನುಗಳೆಲ್ಲ ಬೇಕಾದರೆ ಆಮೇಲೆ ಬಿಚ್ಕೊಬಿಡ್ಬೋದು. ಯಾವ ಥರ ಉಡಿಸ್ದೆ ಅಂತೇಳಿ, ಯಾವ ಥರ ತೆಗಿತಾ ಇದ್ದೀನಿ, ಯಾವ ಥರ ಉಡಿಸ್ದೆ ಅಂತ ಅದೇ ಥರ ತೆಗಿತಾ ಇದ್ದೀನಿ. ಈಸಿನೇ, ಕಷ್ಟ ಏನು ಅನಿಸಲ್ಲ. ಒಂದು ಹಬ್ಬಕ್ಕೆ ಮುಂಚೆನೇ ಒಂದೆರಡು ಸಲ ಸಿಂಪಲ್ಲಾಗಿ ಟ್ರೈ ಮಾಡಿ, ಆವಾಗ ಈಸಿ ಅನಿಸುತ್ತೆ. ಫಸ್ಟ್ ಆಫ್ ಆಲು ಬೇಸಿಕ್ಕು ಮಣೆ, ಬಿಂದಿಗೆ, ಬಾಡಿ ಪಾರ್ಟ್ಗೆ ಯಾವುದು, ಮೇಲಿನ ಪಾರ್ಟ್ಗೆ ಯಾವುದು ಅಂತ ನಾವು ಸೆಟ್ ಮಾಡಿಕೊಂಡ್ರೆ ಈಸಿ ಆಗಿಬಿಡತ್ತೆ. ನೋಡಿ ಫ್ರೆಂಡ್ಸ್, ಇಷ್ಟ ಆಯಿತಾ ಈ ವಿಡಿಯೋ? ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thanks for watching. ನಮಸ್ತೆ.